ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ. Welcome back to my YouTube channel. ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯಮಾಡಿ ಒಂದು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಕೊನೆ ತನಕ ನೋಡಿ ಅಂತ ಹೇಳ್ತಾ ಇದ್ದೀನಿ. ಸೊ ನಾನು ವೀಡಿಯೋ ಯಾವಾಗ ಸ್ಟಾರ್ಟ್ ಮಾಡಬೇಕು, ಯಾವಾಗ ಹಾಕಬೇಕು ಅಂತ ಇರ್ತೀನಿ, ಆವಾಗಲೇ ನನಗೆ ಯಾಕೋ ಹೆಲ್ತ್ ಅಪ್ಸೆಟ್ ಆಗಿಬಿಡುತ್ತೆ. ನಾನು ತುಂಬ ದಿವಸದಿಂದ ಯಾಕೋ ನನಗೆ ಈ ವರ್ಷ ಲಕ್ಕೆ ಸರಿ ಇಲ್ಲ ಅನಿಸುತ್ತೆ. ಏನೇ ಮಾಡಿದರೂ ಮೂರು ದಿವಸ ಚೆನ್ನಾಗಿರ್ತೀನಿ, ಮೂರು ದಿವಸ ಚೆನ್ನಾಗಿರಲ್ಲ, ಹುಷಾರಿರಲ್ಲ. ಸೊ ಹಾಗಾಗಿ ಎಲ್ಲ ವೀಡಿಯೋಸು ಲೇಟ್ ಆಗ್ತಾಯಿದೆ. ಈ ವಿಡಿಯೋನ ಲೇಟಾಗಿ ಹಾಕ್ತಾಯಿದ್ದೀನಿ, ಸಾರಿ. ಸೊ ಏನು ಅಂದರೆ ಹಳ್ಳಿ ಕಡೆ ಕೆಲವೊಂದು ಹಬ್ಬಗಳು ಇದೆ, ಅದು ಏನೋ ಬೆಳಕಿಗೆ ಬರ್ದಿರೋ ಥರ ಇದೆ. ಅದು ಒಂದು ವಿಡಿಯೋ ಏನಪ್ಪ ಅಂದರೆ ಮಕ್ಕಳ ಹಬ್ಬ. ಇದು ದೀಪಾವಳಿ ಹಬ್ಬ ಆದಮೇಲೆ ಮಾಡೋವಂಥದ್ದು. ಕೆ ಅದಿಷ್ಟು ಕೆಲವರು ಹದಿನೈದು ದಿವಸ ಇಪ್ಪತ್ತು ದಿವಸಕ್ಕೆಲ್ಲ ಮಾಡ್ತಾರೆ. ಅದರಲ್ಲಿ ನಮ್ಮ ನಮ್ಮ ಕಡೆ ನಾವು ಯಾವ ಥರ ಮಾಡ್ತೀವಿ ಅಂತ ಹೇಳ್ಬಿಟ್ಟು ನಾನು ನಿಮ್ಮ ಜೊತೆ ಹಂಚ್ಕೋತಾ ಇದ್ದೀನಿ. ಬೆಳಗ್ಗೆ ಬೇಗ ಎದ್ದು ಮನೆಯೆಲ್ಲನೂ ಕ್ಲೀನ್ ಮಾಡಿ, ಹೊರ್ಗಡೆನೂ ಎಲ್ಲನೂ ಕ್ಲೀನ್ ಮಾಡಿಬಿಟ್ಟು ಬಾಗಿಲಿಗೆ ರಂಗೋಲಿ ಹಾಕ್ತೆ. ನಾನು ಅಷ್ಟರಲ್ಲಿ ನಮ್ಮ ಅಮ್ಮ ಅಂದರೆ ನಮ್ಮ ಅತ್ತೆ, ನಾನು ಅಮ್ಮ ಅಂತಲೇ ಕರೆಯೋದು ಅವರನ್ನು, ಅವರು ಸಗಣಿಲಿ ಈ ಥರ ಮಾಡ್ಕೊಬಂದು ತಿಪ್ಪಮ್ಮ ಅಂತ ಕರಿತೀವಿ. ಅದನ್ನೆಲ್ಲ ರೆಡಿ ಮಾಡಿಬಿಟ್ಟು ಇಡ್ತೀವಿ, ಬಾಗಿಲಿಗೆಲ್ಲ ಇಡ್ತೀವಿ ಕ್ಲೀನಾಗಿ. ಕ್ಲೀ ಏನು ಚೆಂಡು ಹೂವಲ್ಲಿ ಅಲಂಕಾರ ಮಾಡಬೇಕಾಗಿತ್ತು, ಚೆಂಡು ಹೂ ಇಲ್ಲದೇ ಇರೋ ಕಾರಣ ಸೇವಂತಿಗೆ ಹೂಲೇ ಹಾಕಿದ್ದು. ಚಿಕ್ಕ ಚಿಕ್ಕದು ಇವಾಗ ತಾನೇ ಇವಾಗ ಸ್ವಲ್ಪ ಬಿಟ್ಟಿತ್ತು, ಹಾಗಾಗಿ ಅದೊಂದಕ್ಕೆ ಮಾತ್ರ ಚೆಂಡು ಹೂವು ಹಾಕಿದ್ದು. ಅದೆಲ್ಲ ಆದಮೇಲೆ ಎಲ್ಲ ಕಡೆಯೂ ಹಾಕಿದ್ವಿ, ಎಲ್ಲ ಕಡೆ ಬಾಗಿಲಿಗೂ ಇಡ್ತೀವಿ. ಇದು ಏನು ಕೊಟ್ಟಿಗೆ ಬಾಗಿಲು ಇರುತ್ತಲ್ಲ, ಅದನ್ನು ಸಹ ಕ್ಲೀನ್ ಮಾಡಿ ಇಡುವಂಥದ್ದು. ಹಳ್ಳಿ ಕಡೆ ಕೆಲವು ಈ ಸಂಪ್ರದಾಯ ಇದೆ ಇದು. ಇದೆಲ್ಲ ಮನೆಯೆಲ್ಲ ಎಲ್ಲ ರೆಡಿ ಆಗಾದಮೇಲೆ ತಿಂಡಿಗೆ ದೋಸೆ ಮಾಡಿದ್ದೆ. ನಾನು ಇದೇನು ಪುಟಾಣಿ ದೋಸೆ ಓದಿದ್ದೀನಿ ಅಂದ್ಕೊಂಡೆ, ಏನು ಅಂದ್ಕೋಬೇಡಿ. ನನ್ನ ಮಗಳಿಗೆ ದೋಸೆ ತಿನ್ನಬೇಕು ಅಂತ ಈ ಥರನೇ ನಾನು ಅವಳಿಗೆ ತಿನ್ನಬೇಕು ಅಂದಾಗೆಲ್ಲ ಮಾಡಿಕೊಡೋದು. ಅವಳು ಡಿಫ್ರೆಂಟಾಗಿ ಮಾಡಿಕೊಟ್ರೆ ಚೆನ್ನಾಗಿ ತಿಂತಾಳೆ. ತಿಂಡಿ ಆಯ್ತಲ್ವ, ಇನ್ನು ನೆಕ್ಸ್ಟ್ ಇನ್ನೇನು ಅಡುಗೆನೇ. ಹೆಣ್ಮಕ್ಳಿಗೆ, ಮದುವೆ ಆಗಿರೋಂಥ ಹೆಣ್ಮಕ್ಳಿಗೆ ಏನು ಅಂದರೆ ಬೆಳಗ್ಗೆ ಎದ್ದ ತಕ್ಷಣ ತಿಂಡಿ, ಮಧ್ಯಾಹ್ನ ಆದ ತಕ್ಷಣ ಸಾಂಬಾರು, ಅಡುಗೆ, ಇದೇ ಟೆನ್ಷನ್ ಆಗಿರುತ್ತೆ ನಮಗೆ. ಏನು ಮಾಡೋದು? ಸಾಂಬಾರಿಗೆ ಅಷ್ಟೊತ್ತಿಗೆ ನಮ್ಮಮ್ಮ ಸೊರೆ ಸೊಪ್ಪು ಕುಯ್ಕೊಬಂದು ಕೊಡ್ತೀನಿ, ಸಾಂಬಾರು ಮಾಡು ಅಂತ ಹೇಳಿದರು. ಹಂಗಾಗಿ ಮತ್ತು ಸಂಜೆ ಪೂಜೆ ಮಾಡೋ ಅಷ್ಟೊತ್ತಿಗೆ ಎಲ್ಲನೂ ರೆಡಿ ಮಾಡಬೇಕಲ್ವ, ಹಾಗಾಗಿ ಸಾಂಬಾರೆಲ್ಲ ಸೊಪ್ಪು ಸೊ ಏನಪ್ಪ ಸೋರೆ ಸೊಪ್ಪು, ಇನ್ನೂ ಯಾವ್ದಾದ್ರು ಥರದ ಒಂದು ಎರಡು ಮೂರು ಥರದ್ದು ಸೊಪ್ಪೆಲ್ಲ ಕಿತ್ಕೊಬಂದು ಕೊಟ್ಟಿದ್ದರು. ಅದನ್ನೆಲ್ಲ ಸೇರಿ ಸೋರೆ ಸೊಪ್ಪಿನ ಸಾಂಬಾರು ಮಾಡಿದ್ದೆ. ಸಾಂಬಾರು ಮಾಡಾದ ತಕ್ಷಣ ಇನ್ನು ಸಂಜೆ ಒಂದು ಐದು ಗಂಟೆ ಐದೂವರೆ ಅಷ್ಟೊತ್ತಿಗೆ ಎಲ್ಲನೂ ಪೂಜೆಗೆ ರೆಡಿ ಮಾಡ್ಕೋಬೇಕಾಗಿತ್ತು. ಮಕ್ಕಳ ಹಬ್ಬಕ್ಕೆ ಏನಪ್ಪ ಸ್ಪೆಷಲು ಅಂತ ಅಂದರೆ ಹಾಲು ಅನ್ನ ಮೇನು ಇಂಪಾರ್ಟೆಂಟ್ ಆಗಿರುತ್ತೆ. ಅದು ಮಾತ್ರ ಏನು ಅಲ್ಲಿಗೆ ನೈವೇದ್ಯಕ್ಕೆ ತಗೊಂಡು ಹೋಗ್ತೀವಿ. ನಾವು ಚಿಕ್ಕವರಿದ್ದಾಗ ಈ ಹಬ್ಬದಲ್ಲಿ ಏನು ಸ್ಪೆಷಲು, ಏನು ಸ್ಪೆಷಾಲಿಟಿ ಅಥವಾ ಏನು ಮರೆಯುವಂಥದ್ದು ಅಂತ ಅಂದರೆ, ನಾವು ಚಿಕ್ಕವರಿದ್ದಾಗ ಅಡುಗೆ ಗುಡ್ಗೆ ಮಟ್ಕೆ ಕುಟ್ಕೆ ಮಣ್ಣಲ್ಲಿ ಮಟ್ಕೆಗಳು ಅಂದರೆ ಆಟ ಆಡೋಕ್ಕೆ ಸಾಮಾನು, ಈ ಲೋಟ, ತಟ್ಟೆ, ಚಿಕ್ಕ ಚಿಕ್ಕ ತಪ್ಪಲೆ ಥರ ಅದನ್ನೆಲ್ಲ ಮಾಡಿದ್ದು. ಅದರಲ್ಲೆಲ್ಲ ಅಕ್ಕಿ ಹಸಿಟ್ಟು, ಈ ದೋಸೆ ಹಿಟ್ಟು, ಆಮೇಲೆ ಏನು ರಾಗಿ ಹಸಿಟ್ಟು, ಅಕ್ಕಿ ಇದನ್ನೆಲ್ಲ ಖಾರ ಪುಡಿ, ಸಾಂಬಾರು ಪುಡಿ ಇದನ್ನೆಲ್ಲ ಹಾಕ್ಬಿಟ್ಟು ಆ ಮಡಕೆ ಕುಟ್ಕೆಗಳು ಹಾಕ್ತಾಯಿದ್ದು. ನಾವು ಚಿಕ್ಕವರಿದ್ದಾಗಂತೂ ಇದೇ ನನ್ನ ಫೇವ್ರೇಟ್ ಹಬ್ಬ ಅಂತ ಅಂದರೆ ಎಲ್ಲರ ಮನೆ ತಿಪ್ಪೆ ಮನೇಲೂ ಈ ಮಕ್ಕಳ ಹಬ್ಬ ಆದಮೇಲೆ ಇಟ್ಟಿರೋರು ಪೂಜೆ ಮಾಡ್ಬಿಟ್ಟು ನಾವು ಎಲ್ಲನೂ ಎತ್ಕೊಬಂದು ಎತ್ಕೊಬಂದು ನಾವು ಆಟ ಆಡೋಕ್ಕೋಸ್ಕರ ಬಳಸ್ತಾಯಿದ್ವು. ಏನೇ ಮಾಡಿದರೂ ನಾವು ಚಿಕ್ಕವರಿದ್ದಾಗ ಬೆಳೆದಂಥ ಕೆಲವೊಂದು ವಾತಾವರಣ, ಕೆಲವೊಂದು ಹಬ್ಬಗಳೇ ತುಂಬ ಗ್ರೇಟ್ ಅಲ್ವಾ. ಸೊ ಏನು ಮಾಡೋ ಹಾಗಿಲ್ಲ, ದಿನ ಕಳೆದಂತೆ ನಾವು ಚೇಂಜ್ ಆಗಬೇಕು. ಮಾಡಬೇಕಾಗಿತ್ತು ನಾವು ಇಲ್ಲಿ ಯಾರೂ ಮಾಡಲ್ಲ. ನಾನು ನಮ್ಮ ಅಜ್ಜಿ ಊರಲ್ಲಿದ್ದಾಗ ಇದೆಲ್ಲ ಮಾಡ್ತಾಯಿದ್ರು. ನನಗಂತೂ ತುಂಬ ಅಂದರೆ ತುಂಬ ಖುಷಿಪಟ್ಟು ಈ ಹಬ್ಬ ಮಾಡ್ತಾಯಿದ್ದು. ಸೊ ಅಲ್ಲೆಲ್ಲ ಪೂ ತಿಪ್ಪೆ ಹತ್ರ ಪೂಜೆ ಎಲ್ಲನೂ ಮುಗಿಸ್ಕೊಬಂದೆ. ಹಾಲನ್ನ ಇತ್ತಲ್ವ, ಅಲ್ಲಿ ಪೂಜೆ ಮಾಡಿಸ್ಕೊಬಂದು ಅಲ್ಲೇ ಹಾಲನ್ನು ಸ್ವಲ್ಪ ಹಾಕಿ ಮನೆಗೆ ಬಂದು, ಇನ್ನು ಸಂಜೆ ಆಗಿತ್ತಲ್ವ, ಮಧ್ಯಾಹ್ನ ಸಾಂಬಾರು ಮಾಡಿದ್ದೆ. ಬಿಸಿ ಬಿಸಿ ರಾಗಿ ಮುದ್ದೆ ಮಾಡಿ ಅದಕ್ಕೆ ಹಪ್ಪಳ ಮಾ ಹಾಕಿದ್ದೆ ಅಷ್ಟೇ, ಏನೂ ಜಾಸ್ತಿ ಏನು ಮಾಡೋಕ್ಕಾಗಲಿಲ್ಲ. ಸೊ ಹಳ್ಳಿ ಕಡೆ ಕೆಲವೊಂದು ಹಬ್ಬಗಳು ಈ ಥರ ಇದೆ. ಮಡಕೆ ಕುಟ್ಕೆ ಮಾಡಬೇಕಾಗಿತ್ತು, ಮಾಡ್ಲಿಕ್ಕಾಗಲಿಲ್ಲ. ಸೊ ಈ ಹಬ್ಬನ ಯಾರೆಲ್ಲ ಮಿಸ್ ಮಾಡ್ಕೊಟ್ಟಿದ್ದೀರಾ ಅಥವಾ ಅಡುಗೆ ಗುಡ್ಗೆ ಈ ಇದರಲ್ಲಿ ಯಾರು ಆಟ ಆಡಿದ್ದೀರಾ ಕಮೆಂಟ್ ಮಾಡಿ ನೋಡು ಎಷ್ಟು ಜನ ಇದ್ದಾರೆ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀವಿ. ಟಾಟಾ, ಬಾಯ್.